ಡೈವರ್ಸ್ ಕೊಡಬೇಕಾದ್ರೇನೆ ಜೀವನಾಂಶ ಕೊಡಬೇಕು ಅಂತೇನಿಲ್ಲ. ಹೆಂಡತಿನೇ ಒಳ್ಳೆ ಉನ್ನತವಾದ ಸ್ಥಾನದಲ್ಲಿದ್ದು ಗಂಡನೇ ಪೋರ್ ಕಂಡೀಷನಲ್ಲಿ ಇತ್ತು ಅಂತ ಅಂದರೆ ಅಂಥ ಸಂದರ್ಭದಲ್ಲಿ ಜೀವನಾಂಶ ಅವ್ರು ಕೇಳೋಕ್ಕೂ ಬರಲ್ಲ, ಇವ್ರು ಕೊಡೋಕ್ಕೂ ಬರಲ್ಲ. ಹೆಂಡತಿಯಿಂದ ಗಂಡನೂ ಸಹ ಜೀವನಾಂಶ ಕೇಳ್ಬೋದು. ಡೈವರ್ಸ್ ನೀಡುವಾಗ ಜೀವನಾಂಶ ಹೇಗೆ ಲೆಕ್ಕ ಮಾಡಲಾಗುತ್ತದೆ ಅಂತೇಳಿ ನಮ್ಮ ಕೋರ್ಟ್ಗಳು ಡೈವರ್ಸ್ ಕೊಡಬೇಕಾದ್ರೇನೆ ಜೀವನಾಂಶ ಕೊಡಬೇಕು ಅಂತೇನಿಲ್ಲ. ಆದ್ರೂ ಸಹ ನೀವು ಈ ಪ್ರಶ್ನೆ ಕೇಳಿದ್ದೀರಾ. ಏನೀಗ ಡೈವರ್ಸ್ ನೀಡಬೇಕಾದ್ರೆ ಜೀವನಾಂಶನ ಸರ್ ಎರಡು ಥರ ಕೋರ್ಟ್ ಕೊಡೋಂಥದ್ದು. ಒಂದು permanent alimony, once for all settlement ಮಾಡಿ ಹೆಂಡತಿಗೆ ವಿಚ್ಛೇದನ ಕೊಡೋ ಕೊಡೋಂಥದ್ದು. ಮತ್ತು ಇನ್ನೊಂದು ಮಂತ್ಲಿ ಮಂತ್ಲಿ ಮೇಂಟೆನೆನ್ಸ್ ಮೇಂಟೆನೆನ್ಸ್ ತಿಂಗಳ ಇಷ್ಟು ಅಂತ ಫಿಕ್ಸ್ ಮಾಡೋಂಥದ್ದು. ಇದಕ್ಕೆ ಯಾವುದೂ ನಿಮಗೆ ಹಾರ್ಡ್ ಫಾರ್ಮುಲಾ ಎಂಥದ್ದು ಇಲ್ಲ. ಇದು ಡಿಪೆಂಡ್ ಆನ್ their cases. ಒಬ್ಬೊಬ್ಬರು ಡಿಸ್ಪ್ಯೂಟು ತೀರಾ ಹೀನಿಯಸ್ ಆಗಿರ್ತದೆ, ಅಂಥವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಪರಿಹಾರ ಕೊಡಬೇಕಾದ್ ಬರ್ತದೆ. ಅವರು ಡೌರಿ ಹ್ಯಾರಸ್ಮೆಂಟ್ಗೆ ಒಳಗಾಗಿರೋಂಥ ಸಂದರ್ಭದಲ್ಲಿ ಮಕ್ಕಳು ಮರಿ ಇರ್ತಾರೆ, ಗಂಡನ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಭಾಳ ಚೆನ್ನಾಗಿರ್ತದೆ, ಇವಳು ಕಂಡೀಷನ್ ಹೆಂಡತಿ ಕಂಡೀಷನ್ ಭಾಳ ವೀಕರ್ ಆಗಿರ್ತದೆ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಈಕ್ವಲ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಗಂಡ ಬಾಳ್ತಿರೋ ರೀತಿಯೇ ಬಾಳ್ಬೇಕಂತೇಳಿ ಎಷ್ಟು ಜನ ಮಕ್ಕಳಿರ್ತಾರೋ, ಅವ್ರು ಯಾವ ಶಾಲೆಯಲ್ಲಿ ಓದ್ತಿರ್ತಾರೋ, ಹೆಂಡತಿ ಜೀವನ ಶೈಲಿ ಹೆಂಗೈತೆ, ಅವನು ಯಾವ ರೀತಿ ಮನೇಲಿ ವಾಸ ಮಾಡ್ತಿರ್ತಾನೆ, ಈಕೆ ಯಾವ ರೀತಿ ಜೀವನ ಮಾಡ್ತಿರ್ತಾಳೆ, ಇವಳ ರಿಕ್ವೈರ್ಮೆಂಟ್ ಏನು, ಇವೆಲ್ಲನೂ ಎವಿಡೆನ್ಸಲ್ಲಿ ಬಂದಿದ್ದ ರೀತಿ ನೋಡಿ ನ್ಯಾಯಾಧೀಶರು ಡಿಸೈಡ್ ಮಾಡೋಂಥದ್ದೇ ಹೊರತು ಯಾವುದೇ ರೀತಿ ಟೇಬಲ್ ಇರೋದಿಲ್ಲ. ಇವರು ಹೆಂಡತಿ ಏನು ಜೀವನಾಂಶ ಕೇಳ್ತಿರ್ತಾಳೆ, ಜೀವನಾಂಶ ಪಡೆಯೋಕ್ಕೆ ಅರ್ಹರಾಗಿರ್ತಾರೆ, ಈಕೆ ಏನು ವಿದ್ಯಾಭ್ಯಾಸ ಮಾಡಿರ್ತಾರೆ, ಈಕೆ ಏನು ಕೆಲಸ ಮಾಡ್ತಿರ್ತಾರೆ, ಈಕೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ಎಷ್ಟು ಅರ್ನ್ ಮಾಡ್ಬೋದು, ಇವ್ರದ್ದು ಪರ್ಸ್ನಲ್ ಅಸೆಟ್ಗಳು ಎಷ್ಟೈತೆ, ಇವೆಲ್ಲ ಕೌಂಟ್ ಮಾಡಿ ಅವ್ರಿಗೆ ಫುಡ್ಡು, ಶೆಲ್ಟರ್, ಬೇಸಿಕ್ ನೆಸೆಸಿಟೀಸ್ಗೆ ಎಷ್ಟು ಬೇಕೋ ಅಷ್ಟನ್ನು ಅವಾರ್ಡ್ ಮಾಡೋಂಥದ್ದು ಸರ್. ಗಂಡನ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಂಡತಿಗೆ ಈಕ್ವಲ್ ಆಗಿ ಇರಬೇಕು ಅನ್ನೋದು ಕಾನ್ಸೆಪ್ಟು. ಮತ್ತು ಮಕ್ಕಳು ಮರಿ ಯಾವ ಯಾವುದೇ ರೀತಿ ತೊಂದರೆಗೆ ಒಳಗಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಜೀವನಾಂಶ ಅವಾರ್ಡ್ ಮಾಡೋಂಥದ್ದು. ಇಲ್ಲಿ ಯಾವುದೇ ರೀತಿ ಸ್ಟ್ರಿಕ್ಟ್ ಫಾರ್ಮುಲಾಗಳು ಏನಿಲ್ಲ, ಇಷ್ಟು ವಯಸ್ಸಿಗೆ ಇಷ್ಟು ಇದಕ್ಕೆ ಅಂತ ಯಾವುದೂ ಆ ರೀತಿ ಎಲ್ಲ ಏನಿಲ್ಲ. ಜೀವನಾಂಶ ಕೊಡಲೇಬೇಕು ಅಂತೇನಿಲ್ಲ. ಈಗ ಉದಾಹರಣೆಗೆ ಹೆಂಡತಿನೇ ಒಳ್ಳೆ ಉನ್ನತವಾದ ಸ್ಥಾನದಲ್ಲಿದ್ದು ಗಂಡನೇ ಪೋರ್ ಕಂಡೀಷನಲ್ಲಿ ಇತ್ತು ಅಂತ ಅಂದರೆ ಅಂಥ ಸಂದರ್ಭದಲ್ಲಿ ಜೀವನಾಂಶ ಅವ್ರು ಕೇಳೋಕ್ಕೂ ಬರಲ್ಲ, ಇವ್ರು ಕೊಡೋಕ್ಕೂ ಬರಲ್ಲ. ಇವರು ವಾಲಂಟರಲ್ಲಿ ಡೆಸರ್ಟೇಷನ್, ಈಗ ಇವರು ವಾಲಂಟರಲ್ಲಿ ಇವರು ಮೆರಿಚುಯಲ್ ಲೈಫಿಂದ ಸಪ್ರೇಟ್ ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಜೀವನಾಂಶ ಕೇಳೋಕ್ಕೆ ಸಾಧ್ಯನೇ ಇಲ್ಲ. ಹೆಂಡತಿ ನನ್ನ ಗಂಡ ಬೇಡ ಅಂತೇಳಿ ಅವರೇ ವಾಲಂಟ್ರಿಯಾಗಿ ಹೊರಗಡೆ ಹೋದ್ಮೇಲೆ ಅವರು ನನ್ನ ಗಂಡನಿಂದ ಜೀವನಾಂಶ ಕೊಡಿಸಿ ಅಂತ ಕೇಳೋದಕ್ಕೆ ನ್ಯಾಯಾಲಯದಲ್ಲಿ ಬರಲ್ಲ. ಅದೇ ಉದ್ದೇಶಕ್ಕೋಸ್ಕರ ವಿಚಾರಣೆ ನಡೆಯುವಂಥದ್ದು. ಈ ಸಂದರ್ಭದಲ್ಲಿ ಅವರು ಏನಾದರೂ ಗಂಡನ ಕಿರುಕುಳದಿಂದ ಬೇರೆ ಆಗಿರೋದು, ಗಂಡನೇ ಹೆಂಡತಿಗೆ ಬೇರೆ ಮಾಡಿರೋದು ಅಂತ ಅಂದ ಸಂದರ್ಭದಲ್ಲಿ ಅವರ ವಯಸ್ಸು, ಅವರ ಎಜುಕೇಷನ್, ಅವರ ಉದ್ಯೋಗ, ಅವ್ರ ವಿದ್ಯಾಭ್ಯಾಸದ ಜೊತೆಗೆ ಅವ್ರ ಮುಂದಿನ ದಿನಗಳಲ್ಲಿ ಅವರು ಎಷ್ಟು ಸಂಪಾದನೆ ಮಾಡ್ಬೋದು, ಈಗ ಎಷ್ಟು ಸಂಪಾದನೆ ಮಾಡ್ತಾವ್ರೆ, ಎಷ್ಟು ಜನ ಮಕ್ಕಳು, ಅವರೆಲ್ಲಿ ಯಾವ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾವ್ರೆ, ಅವ್ರ ವಯಸ್ಸೇನು, ಇದೆಲ್ಲ ಲೆಕ್ಕ ಹಾಕ್ಬಿಟ್ಟು ಮಂತ್ಲಿ ಮೇಂಟೆನೆನ್ಸು ಮತ್ತು ಪರ್ಮನೆಂಟ್ ಅಲಿಮನಿ ಫಿಕ್ಸ್ ಮಾಡೋಂಥದ್ದು. ಅದು ನ್ಯಾಯಾಧೀಶರು ವಿವೇಚನೆಗೆ ಬಿಟ್ಟಿರೋಂಥದ್ದು. ಈ ಗಂಡ ಹೆಂಡ್ತಿರ ಡಿಸ್ಪ್ಯೂಟ್ ಏನೈತೆ ಅದರದ್ದು ಕೇಸ್ ಮೆರಿಟ್ಸ್ ಮೇಲೆ ಡಿಸೈಡ್ ಆಗೋಂಥದ್ದು. ಅದು ಡಿಪೆಂಡ್ಸ್ ಆನ್ ಟ್ರಯಲ್ ಮೇಡಮ್. ಇಷ್ಟೇ ಕೊಡಬೇಕು, ಹಿಂಗೆ ಕೊಡಬೇಕಂತೇನು ಸ್ಟ್ರಿಕ್ಟ್ ಫಾರ್ಮುಲಾ ಏನಿಲ್ಲ. ಅದು ಆ ಆ ರೀತಿ ಬರಲ್ಲ. ಹೌದು, ಇವಾಗ ಕೆಲವು ಸ್ಪೆಷಲ್ ಕೇಸ್ಗಳಲ್ಲಿ ಈಗ ಬಾಂಬೆ ಹೈಕೋರ್ಟು ಮತ್ತು ಡೆಲ್ಲಿ ಹೈಕೋರ್ಟ್ದು ರೀಸೆಂಟ್ ರೂಲಿಂಗ್ಗಳೇ ಇದ್ದಾವೆ. ಹೌದು, ಈಗ ಹೆಂಡತಿಯಿಂದ ಗಂಡನೂ ಸಹ ಜೀವನಾಂಶ ಕೇಳ್ಬೋದು. ಬಟ್ ನಮ್ಮ ಲೋಕ ರೂಢಿ ಬೈ ಬೆಗ್ ಬಾರೋ, ನೀನು ಹೆಂಡತಿನ ಸಾಕಬೇಕು ಅಂತ ಇರೋದ್ರಿಂದ ಯಾರೂ ಆ ರೀತಿ ಎಲ್ಲ ಕೇಳಿಲ್ಲ. ಅಂಥ ಸಂದರ್ಭ ನಮ್ಮ ದೇಶದಲ್ಲಿ ಇಲ್ಲ. ಎಲ್ಲ ಕಡೆನೂ ಗಂಡನೇ ಹೆಂಡ್ತಿನ ನೋಡ್ಕೊಂತಿರೋದು. ಕೆಲವು ಸಂದರ್ಭದಲ್ಲಿ ಹೆಂಡತಿ ಒಳ್ಳೆ ಸರ್ಕಾರಿ ಉದ್ಯೋಗದಲ್ಲಿದ್ದು ಆ ಆಕೆಗೆ ಫ್ಯಾಮಿಲಿ ಬೆನಿಫಿಟ್ಗಳು ಇದ್ದು ಗಂಡನಿಗೆ ಕೊಡದೇ ಇರೋಂಥ ಸಂದರ್ಭದಲ್ಲಿ ಕೋರ್ಟ್ಗಳು ಈಗ ಹೆಂಡತಿ ಚೆನ್ನಾಗಿದ್ದು ಗಂಡನೇ ಪೂರ್ ಕಂಡೀಷನಲ್ಲಿ ಇರೋದ್ರಿಂದ ಗಂಡನಿಗೆ ಅವಾರ್ಡ್ ಮಾಡಿರೋದು ಸಹ ಉಂಟು. ಅದು ರೇರ್ ಆ್ಯಂಡ್ ರೇರೆಸ್ಟ್ ಕೇಸು. ಅದು ಎಲ್ಲ ಪ್ರಕರಣದಲ್ಲೂ ಆ ರೀತಿ ಆಗಲ್ಲ. ಸ್ಪೆಷಲ್ ಕೇಸ್ಗಳಲ್ಲಿ ಹೌದು, ಕ ಗಂಡನಿಗೂ ಸಹ ಹೆಂಡತಿ ಕಡೆಯಿಂದ ಜೀವನಾಂಶ ಮಾಡಿರೋ ಪ್ರಕರಣಗಳು ಉಂಟು.